ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಮನ್ಮುಲ್ 2024-25ನೇ ವಾರ್ಷಿಕ ಮಹಾಸಭೆಯು ಸಿ ಶಿವಕುಮಾರ ಉಂಡಳ್ಳಿ ಶಿವಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಸಭೆಯಲ್ಲಿ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಉತ್ಪಾದಕರು, ಉತ್ತಮ ಬಿಎಂಸಿ ಕೇಂದ್ರ, ಉತ್ತಮ ಕೃತಕ ಗರ್ಭಧಾರಕ ಕಾರ್ಯಕರ್ತರು, ಉತ್ತಮ ಕಾರ್ಯದರ್ಶಿ, ಉತ್ತಮ ಹಾಲು ಪರೀಕ್ಷಕರು, ಉತ್ತಮ ಹಾಲು ಮಾರಾಟಗಾರರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಸಭೆಯಲ್ಲಿ ಮನ್ಮುಲ್ ನಿರ್ದೇಶಕರಾದ C Shivakumar, D Krishnegowda, N Appajigowda, B Boregowda, MB Harish, BR Ramachandra, MK Harish Babu, MS Raghunandan, Dalu Ravi, SP Swamy, SN Lakshminarayana, ನಾಮನಿರ್ದೇಶಿತ ನಿರ್ದೇಶಕ RN ವಿಶ್ವಾಸ್, ಪಶು ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ಶಿವಲಿಂಗಯ್ಯ, ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ PR Manjesh ಸೇರಿದಂತೆ ಇತರರಿದ್ದರು. ಇದೇ ವೇಳೆ ಪಾಂಡವಪುರ ತಾಲೂಕಿನ ನಂದಿನಿ ಕೇಂದ್ರದಲ್ಲಿ ಅತಿ ಹೆಚ್ಚು ಹಾಲು ಮಾರಾಟ ಮಾಡಿದ ಬಿಜೆಪಿ ಮುಖಂಡ HN Manjunath ಅವರನ್ನು ಮನ್ಮುಲ್ ನಿರ್ದೇಶಕ ಸಿ ಶಿವಕುಮಾರ್ ಅಭಿನಂದಿಸಿದರು.
ಉತ್ತಮ ಬಿಎಂಸಿ ಸಂಘ ಶ್ರೀರಂಗಪಟ್ಟಣ ತಾಲೂಕಿನಿಂದ ಗಣಂಗೂರು. ಉತ್ತಮ ಹಾಲು ಪರೀಕ್ಷಕಿಯರು ಶ್ರೀರಂಗಪಟ್ಟಣ ತಾಲೂಕಿನ ಬೀಚಿನಕುಪ್ಪೆ ಸಂಘದ ಕಾರ್ಯದರ್ಶಿ ಧನಂಜಯ MS ವೇದಿಕೆ. ಮುಂದಿನ ತಾಲೂಕು ಶ್ರೀರಂಗಪಟ್ಟಣ ತಾಲೂಕು. ಉತ್ತಮ ಹಾಲು ಉತ್ಪಾದಕರ ಸಹಕಾರ ಸಂಘ ಶ್ರೀರಂಗಪಟ್ಟಣ ತಾಲೂಕಿನಿಂದ ಕೆ ಶೆಟ್ಟಳ್ಳಿ ಸಂಘದ ಅಧ್ಯಕ್ಷರಾದ ಆನಂದ ಎಸ್, ಸಂಘದ ಕಾರ್ಯದರ್ಶಿ ವಿಜಯಕುಮಾರ್ ದಯವಿಟ್ಟು ವೇದಿಕೆ ಹತ್ರ ಬರಬೇಕು. ಉತ್ತಮ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘ ಶ್ರೀರಂಗಪಟ್ಟಣ ತಾಲೂಕಿನಿಂದ ಮುಳ್ಳೇನಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು ಶ್ರೀಮತಿ ಭಾಗ್ಯಮ್ಮ ಮತ್ತು ಕಾರ್ಯದರ್ಶಿ NC Anita ವೇದಿಕೆ ಹತ್ರ ಬರಬೇಕು ದಯವಿಟ್ಟು. ಹಾಲು ಉತ್ಪಾದಕ ಸಹಕಾರ ಸಂಘ ಉತ್ತಮ ಕಾರ್ಯದರ್ಶಿ ಶ್ರೀರಂಗಪಟ್ಟಣ ತಾಲೂಕಿನಿಂದ TM Hosur HJ Sudhakar ವೇದಿಕೆ ಹತ್ರ ಬರಬೇಕು. ಹಾಲು ಉತ್ಪಾದಕ ಸಹಕಾರ ಸಂಘದ ಮಹಿಳಾ ಸಂಘದ ಉತ್ತಮ ಕಾರ್ಯದರ್ಶಿ.
ಇನ್ನೂ ಜಾಸ್ತಿ ಆಗಲಿ ಅಂತ.